ಇನ್ನು ಒಂದ್ ಕಡೆ ಬೆಳ್ತಂಗಡಿ SIT ಕಚೇರಿ ಮುಂದೆ ಸಾಕ್ಷಿದಾರರು ಬರ್ತಾ ಇದ್ದಾರೆ. ಅನಾಮಿಕರಂತೆ ಹೋಲ್ತಾ ಇರುವಂತ ವ್ಯಕ್ತಿಯನ್ನ ನೋಡಿದ್ದೇನೆ ಅಂತ ಸಾಕ್ಷಿದಾರರು ಹೇಳ್ತಾ ಇದ್ದಾರೆ. ಬರ್ತಾನೇ ಇದ್ದಾರೆ ದಿನಕ್ಕೊಬ್ಬರಂತೆ ಬಂದು ಬಂದು ನಾವು ಕೂಡ ನೋಡಿದ್ದೇವೆ, ನಾವು ಕೂಡ ನೋಡಿದ್ದೇವೆ, ಶವ ಹೂತಾಕಿದ್ದನ್ನ ನೋಡಿದ್ದೇನೆ ಅಂತ ಪುರಂದರ ಗೌಡ ಅನ್ನುವಂಥ ವ್ಯಕ್ತಿ ಬಂದಿರುವಂಥದ್ದು. ಸ್ಪಾಟ್ ನಂಬರ್ 1 ಮತ್ತು 13ರ ಬಳಿ ನಾನು ಕಣ್ಣಾರೆ ನೋಡಿದ್ದೇನೆ. ಅಂದು ನೇತ್ರಾವತಿ ತೀರದಲ್ಲಿ ಅಂಗಡಿಯನ್ನ ಇಟ್ಟುಕೊಂಡಿದ್ದೆ. ಸ್ಪಾಟ್ ನಂಬರ್ 13ರ ಬಳಿ 3ರಿಂದ 4 ಬಾರಿ ಹೆಣ ಹೂತಿದ್ದನ್ನ ನಾನು ನೋಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ ಈಗ ಬಂದಿರುವಂತ ಮತ್ತೊಬ್ಬ ವ್ಯಕ್ತಿ. ಸ್ಪಾಟ್ 1ರ ಬಳಿ ಕೂಡ ಹೆಣವನ್ನ ಹೂತು ಹಾಕಿದ್ರು. ಸ್ಪಾಟ್ 1ರ ಬಳಿ ನಮ್ಮನ್ನ ಸಾಕ್ಷಿದಾರರನ್ನಾಗಿ ಮಾಡಿ ಅಂತ ಪುರಂದರ ಅವರು ಹೇಳ್ತಾ ಇದ್ದಾರೆ. ಪುರಂದರ ಗೌಡ ಅಂತ ಧರ್ಮಸ್ಥಳ ಗ್ರಾಮದ ವ್ಯಕ್ತಿ ಪುರಂದರ ಗೌಡ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಈತ ಈಗ ಬಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ. ಇಷ್ಟು ದಿನ ಇರಲಿಲ್ಲ, 15 ದಿನ ಆದ್ಮೇಲೆ ಬಂದು ಪುರಂದರ ಗೌಡ ಅನ್ನುವಂಥ ವ್ಯಕ್ತಿ ನಾನು ನೋಡಿದ್ದೆ, ನನ್ನ ಅಂಗಡಿ ಅಲ್ಲಿತ್ತು ಅಂತ ಹೇಳ್ತಾ ಇದ್ದಾನೆ. ಹಾಗಾದ್ರೆ ಈಗ ಆಲ್ರೆಡಿ 1ನೇ ಸ್ಪಾಟು ಮತ್ತೆ 13ನೇ ಸ್ಪಾಟ್ ಅಲ್ಲಿ ನೋಡಿದ್ದೆ, 13ನೇ ಸ್ಪಾಟ್ನಲ್ಲಿ 3-4 ಬಾರಿ ಹೂತಿದ್ದನ್ನ ನೋಡಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಈಗ ಆಲ್ರೆಡಿ ಅದ್ ಎರಡೂ ಸ್ಪಾಟ್ಗಳಲ್ಲೂ ಕೂಡ ಉತ್ಖನನ ಆಗಿದೆ. ಹಾಗಾದ್ರೆ ಈತ ನೋಡಿದ ರೀತಿಯಲ್ಲೇ ಆದ್ರೆ ಎಲ್ಲೋಯ್ತು? ಹಾಗಾದ್ರೆ ಆ ಪ್ರಶ್ನೆಗಳು ಕೂಡ ಉಡ್ಕೊಳ್ತವೆ.
ನಾವು ಅಂಗಡಿಲಿ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಅಂಬಾಸಿಡರ್ ಗಾಡಿಯಿಂದ ಕೆಲವು ಸುದ್ದಿ ಅಂಬಾಸಿಡರ್ ಗಾಡಿಯಲ್ಲಿ ಬರ್ತಿತ್ತು. ಅದರ ಡಿಕ್ಕಿ ತೆಗೆದು ಹೆಣ ತೆಗೆದು ನಮ್ಗೆ ಕಾಣ್ತಿತ್ತು ಸರ್. ಅಲ್ಲಿ ಒಂದು ಆಫೀಸ್, ಎನ್ಕ್ವೈರಿ ಆಫೀಸ್ ಇತ್ತು, ಅದರ ಹಿಂಭಾಗದಲ್ಲಿ ಅಲ್ಲಿ ತಗೊಂಡು ಹೋಗ್ತಿದ್ರು ಸರ್ ಹೆಣವನ್ನು.
ಯಾರು ಇವ್ರು ಒಬ್ಬರೇ ಬರ್ತಾಯಿದ್ರ, ಇವ್ರ ಜೊತೆ ಯಾರ್ಯಾರು ಬರ್ತಾಯಿದ್ರು ಹೆಣ ಹೂತಾಕ್ಬೇಕಾದ್ರೆ?
ಇಲ್ಲಿ ಊತಾಕ್ಬೇಕಾದ್ರೆ ಒಂದು 2-3 ಜನ ಇದ್ರು ಸರ್ ಅದರಲ್ಲಿ.
ಹಾಂ.
ಮತ್ತೆ ಈಗ 13ನೇ ಪಾಯಿಂಟ್ ಅಂತ ಇದೆಯಲ್ಲ ಸರ್, ಅಲ್ಲಿ ಕೂಡ ನಾನು ನೋಡಿದೆ. ನನ್ನ ಅಂಗಡಿ ಬ್ಯಾಕ್ ಸೈಡ್ ಬರ್ತದೆ 13ನೇ ಪಾಯಿಂಟ್. ಅದರ ಮೇಲ್ಗಡೆ ಒಂದು ಟಾಯ್ಲೆಟ್ ಇತ್ತು. ನಾವಲ್ಲಿ ಹೋಗ್ಬೇಕಾದ್ರೆ ಸಂಜೆ ಹೊತ್ತಿನಲ್ಲಿ ಒಂದು 5 ಗಂಟೆ ಹೊತ್ತಿನಲ್ಲಿ ಹೂತಾಕೋದನ್ನು ನೋಡಿದ್ದೇನೆ.
ಒಬ್ಬನೇ ಹೂಳುದಾ ಅಥವಾ ತುಂಬ ಜನ ಇರ್ತಾರಾ?
ಅಲ್ಲಿ ಒಬ್ಬನೇ ಹೂಳೋದನ್ನು ಕೂಡ ನೋಡಿದ್ದೇನೆ ನಾನು. ಒಬ್ಬನೇ ಒಂದು ಕೈಗಾಡಿ ಥರ ಕಾಣ್ತಿತ್ತು, ಅದರಲ್ಲಿ ಒಂದು ಬಾಡಿ ಮಲಗಿಸ್ತಾ ಇತ್ತು ಸರ್. ಅಲ್ಲಿ ಮಣ್ಣು ತೆಗಿತಿದ್ದನ್ನು ನಾನು ನೋಡಿದ್ದೇನೆ ಸರ್. ಹಾಗೆ ಅದು ಆ ವಿಚಾರವನ್ನು ನಾನು ಹೇಳೋಣ ಅಂತ ಮೊನ್ನೆ 6ನೇ ತಾರೀಕಿಗೆ ಇಲ್ಲಿ SIT ಆಫೀಸಿಗೆ ಬಂದಿದ್ದೆ. ಆಗ ಸಾಹೇಬರು ಪ್ರಣವ್ ಮೋಹಂತಿ ಸರ್ ಹೇಳಿದರು, ನೀವು ಧರ್ಮಸ್ಥಳ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ ಅಂತ. ನಾವು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳಲ್ಲ ಸರ್, ನೀವು ಒಂದು ಹಿಂಬರ ಲೆಟ್ರ್ ಕೊಡಿ ಸರ್ ಅಂತ ಕೇಳಿದ್ದೆ. ಹಿಂಬರ ಲೆಟ್ರ್ ಕೊಟ್ಟಿದ್ದಾರೆ. ಅದನ್ನು ಹೋಗಿ ನಾವು 8ನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಲ್ಲಿ. ಆ ವಿಚಾರವಾಗಿ ನಮ್ಮನ್ನು ತನಿಖೆಗೆ ಕರೀಲಿಲ್ಲ. ಆ ವಿಚಾರವನ್ನು ಇವತ್ತು ಪ್ರಶ್ನೆ ಮಾಡೋಣ ಅಂತ ಬಂದ್ವಿ ಸರ್. ನಾವು ಅಂಗಡಿ.
ಮತ್ತೊಬ್ಬ ಸಾಕ್ಷಿದಾರ ತುಕಾರಾಮ್ ಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈತ ಮಾತನಾಡಿದ, ಈಗ ಮಾತನಾಡಿ ತೋರಿಸ್ತಾ ಇದ್ವಲ್ಲ, ಆತ ಪುರಂದರ ಗೌಡ. ಈಗ ಮತ್ತೊಬ್ಬ ತುಕಾರಾಮ್ ಗೌಡ ಅಂತ. ತುಕಾರಾಮ್ ಕೂಡ ಅನಾಮಿಕನಿಗೆ ಹೆಣವನ್ನ ಹೂಳುವಂತ ಸಂದರ್ಭದಲ್ಲಿ ನೋಡಿದ್ದ ಅಂತ. 2009ರಲ್ಲಿ ಹೆಣ ಹೂಳುವಾಗ ನೋಡಿದ್ದಾರಂತೆ. 2009ರ ಸಂದರ್ಭದಲ್ಲಿ ಹೆಣವನ್ನ ಹೂಳುವಂತ ಸಂದರ್ಭದಲ್ಲಿ ನೋಡಿದ್ರಂತೆ. ಧರ್ಮಸ್ಥಳ ಗ್ರಾಮದ ತುಕಾರಾಮ್ ಗೌಡ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. 3 ಜನ ಧರ್ಮಸ್ಥಳದ ಅಕ್ಕಪಕ್ಕ ಹೆಣ ಹೂಳ್ತಾ ಇದ್ರು. ಆಗ ಪೊಲೀಸರಿಗೆ ದೂರನ್ನ ಕೊಡ್ಲಿಕ್ಕೆ ಹೋಗಿದ್ರಂತೆ. 2009ರ ಸಂದರ್ಭದಲ್ಲಿ ದೂರನ್ನ ತೆಗೆದುಕೊಳ್ಳೋದಿಲ್ಲ ಅಂತ ಗೊತ್ತಾಯ್ತು. ಈಗ SIT ಅಧಿಕಾರಿಗಳ ಮೇಲೆ ನಂಬಿಕೆ ಬಂದಿದೆ, ಹಾಗಾಗಿ ಕಚೇರಿಯ ಬಳಿ ಬಂದಿದ್ದೇನೆ ಅಂತ ತುಕಾರಾಮ್ ಗೌಡ ಅನ್ನುವಂಥವ್ರು ಕೂಡ ಹೇಳ್ತಾ ಇದ್ದಾರೆ.
ನಾನು ಬೇರೆ ನೋಡಿದ್ದು, ಅದು ಅವರ ಇದರಲ್ಲಿ ನಾನು ಇದು ಮಾಡಿಲ್ಲ.
ಓಕೆ,
ನಾನು ಬೇರೆ ನೋಡಿದ್ದು, ಅದು ಯಾವುದು ಏನಂತ ಹೇಳಿ ಈಗ ಹೇಳಲಿಕ್ಕೆ ಬರಲ್ಲ.
ಇದು ಈ ಥರ ಶವಭೂತ ವಿಷಯವೇ.
ಹೌದೌದು,
ಹಾಂ,
ಬೆಳ್ತಂಗಡಿ SIT ಕಚೇರಿಯಲ್ಲಿ
ನೀವ್ ಏನ್ ನೋಡಿದ್ರಿ ಅದನ್ನ ಹೇಳಿ ಸರ್ ನಮ್ಗೆ.
ಏರಿಯಾ
ನಾನು ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದ್ದೇನೆ.
ಯಾರು
ಹ್ಮ್
ಯಾರು ಏನಂತ SITದವರಿಗೆ ಹೇಳ್ತೇನೆ ನಾನು.
ಯಾವ ಜಾಗ ಈಗ ತೋರಿಸಿದ ಜಾಗದಲ್ಲಿ?
ಜಾಗದಲ್ಲಿ ಅಲ್ಲಲ್ಲ,
ಹಾ,
ಹೊಸ ಜಾಗ
ಹೊಸ ಜಾಗ ಬೇರೆನೆ.
ಬೇರೆ ಜಾಗದಲ್ಲಿ.
ಹೌದೌದು, ಗ್ರಾಮ ನಮ್ಮದು ಧರ್ಮಸ್ಥಳನೇ,
ಓಕೆ, ಆ ಜಾಗ ನಮ್ಗೆ ಹೇಳ್ಬೇಡಿ.
ಧರ್ಮಸ್ಥಳದಲ್ಲಿ.
ನಾವು ಹುಟ್ಟಿದ್ದೇ ಧರ್ಮಸ್ಥಳ.